ಇದು ನೋಡಿ ಹಾಲೊಬ್ಬಟ್ಟು. ನಾಳೆ ಉಪಾಕರ್ಮ ಅಲ್ವಾ, ನಮಗೆ ಈ ಹಬ್ಬಕ್ಕೆ ಇಂಥ ಇಂಥದ್ದೇ ಅಂತ ಸ್ವೀಟು ಫಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರ ರೇಕುಗಳು ಇವತ್ತೇ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದಕ್ಕೋಸ್ಕರ ಒಂದು ಲೋಟ ಚಿರೋಟಿ ರವೆ ತಗೋತಾ ಇದ್ದೀನಿ ನೋಡಿ, ಸಣ್ಣದು ಒಬ್ಬಟ್ಟಿಗೆ ಹಾಕ್ತೀವಲ್ವ ಚಿರೋಟಿ ರವೆ ಅದು. ಆಮೇಲೆ ಒಂದು ಲೋಟಗೆ ಮೂರು ಸ್ಪೂನು ಮೈದಾ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಇದನ್ನ ಜಾಸ್ತಿ ಹಾಕ್ಕೋಬಾರ್ದು, ಇದು ಬೈಂಡಿಂಗ್ ಮಾತ್ರ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ಜಾಸ್ತಿ ಹಾಕ್ಕೊಂಡ್ರೆ ಬಿಸಿ ಬಿಸಿ ಕಾಯಲ್ಲಿ ಹಾಕಿದಾಗ ಬಿಸಿ ಬಿಸಿ ಆಗಿಬಿಡುತ್ತೆ, ತಿನ್ನೋಕೆ ಚೆನ್ನಾಗಿರಲ್ಲ. ಈ ಥರ ಹಾಕ್ಕೊಂಡ್ರೆ ತುಂಬ ಕ್ರಿಸ್ಪಿ ಆಗಿರುತ್ತೆ, ಚೆನ್ನಾಗಿರುತ್ತೆ. ಉಪ್ಪೊಂದು ಚಿಟಿಕೆ ಹಾಕ್ಬಿಟ್ಟು ಇವಾಗ ಒಂದು ಲೋಟದಲ್ಲಿ ಕಾ ಮೂರರಲ್ಲಿ ಒಂದು ಭಾಗ ಮಾತ್ರ ನೀರು ಹಾಕ್ಕೊಳ್ಳಿ, ಜಾಸ್ತಿ ಇಡ್ಸಲ್ಲ ಇದು. ತುಂಬ ಜಾಸ್ತಿ ಹಾಕ್ಬಿಟ್ರೆ ನೀರು ನೀರು ಆಗಿಬಿಡುತ್ತೆ, ಕ್ರಿಸ್ಪಿ ಬರಲ್ಲ. ಪೂರಿಗಳು ಮಾಡಿದಾಗ ನಾವು ಪೂರಿ ಥರ ಆಗಿಬಿಡುತ್ತೆ, ಈ ಥರ ಒಬ್ಬಟ್ಟಿನ ರೇಖೆಗಳ ಥರ ಬರಲ್ಲ. ಈ ಥರ ಕಲಸಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು, ಇದು ನೋಡಿ ಅನ್ನಪೂರ್ಣೇಶ್ವರಿ ಎಣ್ಣೆ ಹಾಕ್ತಾಯಿದ್ದೀನಿ ನಾನು, ಗ್ರೌಂಡ್ನಟ್ ಆಯಿಲ್ ಹಾಕ್ತಾಯಿದ್ದೀನಿ ಸ್ವಲ್ಪ ಸ್ವಲ್ಪ. ಗೋಳ್ಸೋಕೆ ಮಾತ್ರ ನಾನು ಇದು ತಗೋತೀನಿ ಸನ್ಫ್ಲವರ್ ಆಯಿಲ್, ಇವ್ರದ್ದೇ ಇದೆ, ತುಂಬ ಚೆನ್ನಾಗಿದೆ. ಒಂದು ಸರ್ತಿ ತಗೊಂಡು ನೋಡಿ, ಇಷ್ಟ ಆದರೆ ಕಂಟಿನ್ಯೂ ಮಾಡಿ, ಇಲ್ಲಾಂದರೆ ಬಿಡ್ಬೋದು. ಈ ಥರ ಹಿಟ್ಟು ತಗೊಂಡು ಚೆನ್ನಾಗಿ ನಾದ್ಕೋಬೇಕು. ಈ ಥರ ಸ್ಲ್ಯಾಬ್ ಮೇಲೆ ಹಾಕ್ಬಿಟ್ಟು ನಾದ್ಕೊಳ್ಳಿ, ಒಂದು ಅರ್ಧ ಗಂಟೆ ನೆನೆಸಿ ಚೆನ್ನಾಗಾಗುತ್ತೆ. ಈ ಪೂರಿ ಸಣ್ಣ ಸಣ್ಣ ಪೂರಿ ಮಾಡ್ತೀವಲ್ವ, ಅಷ್ಟು ಸೈಜ್ ಉಂಡೆ. ನನಗೊಂದು ಲೋಟಾಗೆ ಅಂದರೆ ನೂರೈವತ್ತು ಗ್ರಾಮ್ ರವೆಗೆ ಹತ್ತೊಂಬತ್ತು ಈ ಈ ಥರ ರೇಖೆಗಳಾಯಿತು. ಇದು ಸ್ವಲ್ಪಕ್ಕೇ ತೆಳ್ಳಗೆ ಮಾಡಬೇಕು, ಅದಕ್ಕೋಸ್ಕರ ಜಾಸ್ತಿನೇ ಆಗುತ್ತೆ. ಒಂದು ಇಬ್ಬರು ಇದ್ರೇನ ಇಷ್ಟೇ ಹಾಕ್ಕೊಳ್ಳಿ, ಒಂದು ಲೋಟ ಸಾಕು. ಇವಾಗ ನಾನು ಮೈದಾ ಹಿಟ್ಟಾದರೂ ತಗೊಳ್ಳಿ, ಇಲ್ಲ ಅಕ್ಕಿ ಹಿಟ್ಟು ಮೈದಾನೇ ತಗೊಳ್ಳಿ ಉಜ್ಜೋಕ್ಕೆ. ಇವಾಗ ನೋಡಿ ಸನ್ಫ್ಲವರ್ ಆಯಿಲ್ ಇದು, ನಾನು ಗೋಳ್ಸೋಕೆ ಸನ್ಫ್ಲವರ್ ಆಯಿಲ್ ಹಾಕ್ ಹಾಕ್ತೀನಿ. ಬೆಲ್ಲನೂ ಅಷ್ಟೇ, ನಾನು ನಾಳೆ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಇವತ್ತೇ ಮಾ ತೋರಿಸಿ ನಾಳೆ ಮಾಡಬೇಕಾದವ್ರು ಮಾಡ್ಕೋತಾರೆ ಅಂತ ಕೇಳಿದರು ನಮ್ಮ ವ್ಯೂವರ್ಸು. ಅದಕ್ಕೋಸ್ಕರ ಇವಾಗ ಇಷ್ಟು ಜಸ್ಟ್ ಇವಾಗ ಮಾಡಿಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ, ಹಂಗೆ ವೀಡಿಯೋ ಹಾಕಿ. ಇವಾಗ ಎಣ್ಣೆ ಹಾಕ್ತಾ ಕಾಯೋದ್ರೊಳಗೆ ಉಜ್ಕೊಳ್ಳೋಣ, ಎಣ್ಣೆ ಕಾಯ್ತಾ ಇರಲಿ. ನೋಡಿ ಇಷ್ಟೇ ಉಂಡೆ ಎಷ್ಟು ದೊಡ್ಡದಾಗಿ ಮಾಡ್ತೀನಿ ನಾನು ನೋಡ್ಕೊಂಡಿರಿ. ಎಷ್ಟು ತೆಳ್ಳಗಾದರೆ ಅಷ್ಟು ತೆಳ್ಳಗೆ ಉಜ್ಜಬೇಕು. ನಾನು ಇಲ್ಲಿ ಸ್ಲೋ ಮಾಡೋಣ, ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡೋಣ ವೀಡಿಯೋ ಅಂದ್ಕೊಂಡೆ, ಅದು ಮೂವ್ ಆಗ್ತಾನೆ ಇರಲಿಲ್ಲ, ಅದಕ್ಕೆ ಮಾಮೂಲಿನೇ ತೋರಿಸ್ತಾ ಇದ್ದೀನಿ. ನೀಟಾಗಿ ಒಂದು ಸರ್ತಿ ನೋಡ್ಕೊಂಬಿಡಿ. ಈ ಥರ ಅಗ್ಲಕ್ಕೆ ಎಷ್ಟು ಸಣ್ಣ ಉಂಡೆ ಎಷ್ಟು ದೊಡ್ಡದು ಮಾಡಿದ್ದೀನಿ ನೋಡಿ. ಅಗ್ಲಕ್ಕೆ ಉಜ್ಕೊಂಡು ಮತ್ತೆ ಫೋಲ್ಡ್ ಮಾಡಿಬಿಟ್ಟು ಅದನ್ನೂ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು. ಈ ಥರ ಇಲ್ಲೂ ತೆಳ್ಳಗೆ ಬರಬೇಕು. ಇದೇ ಥರ ಎರಡು ತೋರಿಸ್ತಾ ಇದ್ದೀನಿ ನೋಡಿ. ಈ ಥರನೇ ಮಾಡಿಕೊಂಡು ಮತ್ತು ಇನ್ನೊಂದು ಫೋಲ್ಡ್ ಮಾಡ್ಕೋಬೇಕು. ಒಬ್ಬಟ್ಟು ನಾಲ್ಕು ಮ ಮಡಿಸ್ತೀವಲ್ವ, ಅರ್ಧ ಮಾಡಿ ಮತ್ತೆ ಅರ್ಧ, ಆ ಥರ ಮಾಡ್ಕೋಬೇಕು, ಅದೂ ಚೆನ್ನಾಗಿರುತ್ತೆ ನೋಡಿ. ಈ ಥರ ಹಿಂಗೆ ಮಾಡಿಬಿಟ್ಟು ಅದನ್ನೂ ಫೋಲ್ಡ್ ಮಾಡಿ ಇಟ್ಕೋಬೇಕು. ಎಣ್ಣೆ ಕಾದಿದೆ ಅಷ್ಟರೊಳಗೆ. ಇವಾಗ ಹಾಕೋದು ತೋರಿಸ್ತೀನಿ. ಇದು ಕೂಡ ಒಂದು ನ್ಯಾಕಿದೆ ಇದು ಗೋಳ್ಸ್ಕೊಳ್ಳೋದು. ಈಗ ಹಾಕ್ಬಿಟ್ಟು ಪೂರಿ ಥರ ಉಬ್ಕೊಳ್ಳುತ್ತೆ ಅದು ನೋಡಿ. ಈ ಥರ ಪ್ರೆಸ್ ಮಾಡಿ ಅದರೊಳಗಿರೋ ಏರೆಲ್ಲ ಹೊರಗೆ ಬರಬೇಕು, ಆ ಥರ ಇಟ್ಕೊಂಡಿರಬೇಕು. ಎಣ್ಣೆ ಕಾದ್ಮೇಲೆ ಈ ಪೂರಿ ಹಾಕ್ಬಿಟ್ಟು ಉಜ್ಜಿರೋದನ್ನ ಮತ್ತು ಸ್ಲೋ ಮಾಡಿಬಿಟ್ಟು ಈ ಥರ ಮಾಡ್ಕೋಬೇಕು. ಇದು ಬೆಳ್ಳಗೆ ಬರಬೇಕು, ಅದಕ್ಕೋಸ್ಕರ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಒಂದು ನೀವು ನಿಮ್ಗೆ ಐಡಿಯಾ ಬಂದಿಲ್ಲ ಅಂದರೆ ಒಂದು ಉಜ್ಕೊಂಡು ಮಾಡಿ, ದಪ್ಪ ಅನಿಸಿದ್ರೆ ಮತ್ತೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ. ಎಷ್ಟು ಕ್ರಿಸ್ಪಿ ಆಗಿದೆ ಗೊತ್ತಾ ಇದು. ಎಷ್ಟು ಒಂದು ಹದಿನೈದು ದಿವಸ ಇಟ್ಕೊಂಡು ತಿನ್ಬೋದು. ಇದಕ್ಕೆ ಸ್ವೀಟ್ ಬೇಡ ಅನ್ನೋರು ಚಟ್ನಿ, ಉಳ್ಳಿಗೆ ಚಟ್ನಿ ಮಾಡಿ ಹಚ್ಕೊಂಡು ತಿನ್ಬೋದು. ನಾನು ಇದಕ್ಕೆ ಪುಳಿಯೋಗರೆ ಗೊಜ್ಜು ಇಲ್ಲ ನೆಲ್ಲಿಕಾಯಿ ಚಟ್ನಿ, ಮಾವಿನಕಾಯಿ ಇದ್ದರೆ ಮಾವಿನಕಾಯಿ ಚಟ್ನಿ ಚೆನ್ನಾಗಿರುತ್ತೆ ತುಂಬ. ಮಾವಿನಕಾಯಿ ಚಟ್ನಿ ಅಂತೂ ಸೂಪರ್ ಆಗಿರುತ್ತೆ, ಮೇಲೆಲ್ಲ ಹಚ್ಕೊಂಡ್ಬಿಟ್ಟು ತಿನ್ಬೋದು. ನಾನು ಸ್ವೀಟ್ ಕಮ್ಮಿ ತಿನ್ನೋದು, ಅದಕ್ಕೋಸ್ಕರ ನಾನು ಆ ಥರ ತಿನ್ಕೋತೀನಿ. ಇದು ನೋಡಿ ಕಾಯಿ ಹಾಲು ಇವಾಗ ಇಷ್ಟು ಪುರಿಗಳಾಗಿದೆ ನೋಡಿ, ಒಂದೇ ಒಂದು ಲೋಟಕ್ಕೆ ಕಾಯಿ ಹಾಲು ಮಾಡೋಣ. ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಒಂದು ಲೋಟ, ಯಾವ ಲೋಟದಲ್ಲಿ ನಾವು ಹಿಟ್ಟಾಕಿ ಕಲಸಿದ್ವೋ ಅದೇ ಲೋಟದಲ್ಲಿ ಒಂದು ಲೋಟ ಬೆಲ್ಲ ಹಾಕ್ತಾಯಿದ್ದೀನಿ. ಅದು ಸ್ಟವ್ ಅಂಟಿಸ್ಬಿಟ್ಟು ಇಟ್ಟಿದ್ದೀನಿ. ಇದು ಕಾಯೋದ್ರೊಳಗೆ ಕಾಯಿ ಗಸಗಸೆ ರುಬ್ಕೊಂಡು ಬರೋಣ ನೋಡಿ. ನಾನು ನಾಳೆಗೆ ಅಂತೇಳಿ ಗಸಗಸೆ ಎರಡು ಸ್ಪೂನು, ಒಂದು ಎಂಟು ಗೋಡಂಬಿ ಜಾಯಿಂಟ್ ಇರೋದು ನೆನೆಸಿಟ್ಟೆ. ಅಕ್ಕಿ ಬೆಳಗ್ಗೆಗೆ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಇವಾಗೆ ತೋರಿಸಿ ಅಂದಿದ್ದಕ್ಕೆ ಇಷ್ಟೊತ್ತಲ್ಲೇ ಮಾಡ್ತಾಯಿದ್ದೀನಲ್ವ, ಅದಕ್ಕೆ ಒಂದು ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಗೋಡಂಬಿ, ಗಸಗಸೆ ಮತ್ತು ಎರಡು ಏಲಕ್ಕಿ, ಅಕ್ಕಿ ಹಿಟ್ಟು ಒಂದು ಸ್ಪೂನ್ ಹಾಕಿ ಮೆತ್ತಗೆ ಅಂದರೆ ಮೆತ್ತಗೆ ತುಂಬ ಕಾಡಿಗೆ ಥರ ರುಬ್ಕೊಂಡು ಬರಬೇಕು. ಇದು ಮಧ್ಯ ಮಧ್ಯ ಕಾಯ್ದು ಸಿಪ್ಪೆ ಸಿಪ್ಪೆ ತೆಗೆ ಸಿಗ್ತಾ ಇದ್ದರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಮಕ್ಳಿಗೆ ಇಷ್ಟ ಆಗಲ್ಲ. ನಾವು ಹೆಂಗೋ ತಿಂದ್ಬಿಡ್ತೀವಿ, ಮಕ್ಳು ತಿನ್ನೋಲ್ಲ ನೋಡಿ. ಅದಕ್ಕೋಸ್ಕರ ಈ ಥರ ಮಾಡಿ ಮೆತ್ತಗೆ ರುಬ್ಬಿಟ್ಟು ಇವಾಗ ಬೆಲ್ಲ ಕುದೀತಾ ಇದೆ ಅಲ್ವಾ, ಅದಕ್ಕೆ ಹಾಕ್ಬಿಟ್ಟು ಇದಕ್ಕೆ ಗಟ್ಟಿ ಏನು ಬೇಡ, ತುಂಬ ಗಟ್ಟಿ ಬೇಡ. ಶಾವಿಗೆಗಾದರೆ ಇದಕ್ಕಿಂತ ಸ್ವಲ್ಪ ಗಟ್ಟಿ ಮಾಡ್ಕೋತಾರೆ ಕೆಲವರು, ಆದರೆ ಶಾವಿಗೆ ಕೂಡ ನಾನು ಇಷ್ಟೇ ನೀರಾಗಿ ಮಾಡ್ತೀನಿ, ಹಿಂಗೆ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಎಲ್ರಿಗೂ ಹಿಂಗೆ ಇಷ್ಟ, ಅದಕ್ಕೋಸ್ಕರ. ಇವಾಗ ನೋಡಿ ಇದು ಸೈಡ್ ಸೈಡೆಲ್ಲ ನೊರೆ ಬರ್ತಾ ಇದೆ ಅಲ್ವಾ, ಅಷ್ಟು ಬಂದರೆ ಸಾಕು, ಕುತ್ ಕುತ್ತಾ ಕುದಿಯೋದು ಬೇಡ. ಇದು ಈ ಕುದಿದ್ರೆ ಏನಾಗುತ್ತೆ ಅಂದರೆ ಈ ಕಾಯಿ ರುಬ್ಬಿದೀವಲ್ವ ಎಲ್ಲ ಒಂದು ಕಡೆಗೆ ಬಂದ್ಬಿಡುತ್ತೆ, ನೀರು ನೀರು ಅದು ಆಗಿಬಿಡುತ್ತೆ, ಅಷ್ಟು ರುಚಿ ಅನಿಸಲ್ಲ. ಇವಾಗ ನೋಡಿ ಬಡಿಸ್ತಾ ಇದ್ದೀನಿ ತಟ್ಟೆ ಒಳಗೆ ಉದ್ದದ್ದೊಂದು ಒಬ್ಬಟ್ಟು, ಈ ಅರ್ಧಕ್ಕರ್ಧ ಫೋಲ್ಡ್ ಮಾಡಿರೋದೊಂದು ಬಿಸಿ ಬಿಸಿ ಕಾಯಿ ಹಾಲು ಇದ್ರ ಮೇಲೆ ಹಾಕಬೇಕು. ಸ್ವಲ್ಪ ಸ್ವಲ್ಪ ಮೆತ್ತಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಆಗಿರುತ್ತೆ, ಆವಾಗ ತಿನ್ಬೇಕು ನೋಡಿ. ಮನೆಯಲ್ಲಿ ದೊಡ್ಡವರಿದ್ದರೆ ಅವ್ರಿಗೆ ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಕೊಡಿ, ಈಸಿಯಾಗಿ ತಿಂತಾರೆ. ಈ ಮಾಮೂಲಿ ನಾವು ನಮ್ಮಗಳಿಗೆಲ್ಲ ನಾವು ಅಲ್ಲಿ ಕೆಳಗೆ ಹಾಕ್ಕೊಂಡು ಅಗಿತೀವಲ್ವ, ಈ ಥರ ಕ್ರಿಸ್ಪಿ ಕ್ರಿಸ್ಪಿ ಇದ್ರೇ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡ್ಕೊಂಡು ನೋಡಿ ನಾಳೆ ಹಬ್ಬಕ್ಕೆ ಹಬ್ಬ ಮಾಡಿಕೊಂಡು ಇದು ಈ ಕಾಯಿ ಹಾಲು ಮಾಡಿಕೊಂಡು ಈ ಹೋಳಿಗೆ ಮಾಡ್ಕೊಂಡು ತಿನ್ನಿ, ತುಂಬಾ ರುಚಿಯಾಗಿರುತ್ತೆ. ಮಾಡಿಕೊಂಡು ಏನು ಅನಿಸ್ತು ಅಂತ ಕಾಮೆಂಟಲ್ಲಿ ತಿಳಿಸಿ. ಇಷ್ಟ ಆಯ್ತಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.